നിങ്ങൾ തിരിച്ചു പോയോ അവിടുന്ന്? അതെന്തിനാ പോയത്? മുകളിലൊക്കെ പോയി തൊഴാണ്ട്, മുകളിലൊരു അമ്പലമുണ്ട്, അവിടെ പോണ്ടേ?
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಇತ್ತೀಚೆಗೆ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ. ತಮ್ಮ ಪತ್ನಿಯ ಜೊತೆಗೆ ಟೆಂಪಲ್ ರನ್ ಮಾಡ್ತಾ ಇರುವ ವಿಡಿಯೋಗಳು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ಪೈಕಿ ಪ್ರಸ್ತುತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಕೊಟ್ಟಿಯೂರು ದೇವಸ್ಥಾನಕ್ಕೆ ಹೋಗಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಾಮಾನ್ಯರಂತೆ ಸಾಮಾನ್ಯರಾಗಿ ಎಲ್ಲರೊಂದಿಗೆ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನ ಮಾಡಿದ್ದಾರೆ.
ഇങ്ങോട്ട് നിൽക്കണ്ടേ, എന്നിട്ടല്ലേ പോകാൻ പാടൂ? നിങ്ങൾ അവിടുന്ന് വരാൻ പറ്റില്ല. നിങ്ങൾ അവിടെ ഒരുപാട് പാലത്തിനടുത്തില്ലേ, പുഴയോടത്തില്ലേ? എന്നാ അവിടെ നിൽക്കാൻ, അവിടെ നിൽക്കാൻ, ഞങ്ങളെല്ലാം തൊഴുതിട്ട് വരാം, പ്രസാദമൊക്കെ വാങ്ങിയിട്ട്.
ಹೀಗಿರ್ಬೇಕಾದ್ರೆ ಈ ಕೊಟ್ಟಿಯೂರು ದೇವಸ್ಥಾನ ಎಲ್ಲಿದೆ ಅಂತ ಕೇಳೋದಾದ್ರೆ ಕೇರಳ ರಾಜ್ಯದ ಕಣ್ಣೂರಿನಲ್ಲಿ ಇರುವಂತದ್ದೇ ಕೊಟ್ಟಿಯೂರು ದೇವಸ್ಥಾನ. ಕಾನನದ ಮಧ್ಯೆ ನದಿಯ ನಡುವೆ ಇರುವಂತಹ ಈ ದೇವಸ್ಥಾನ ವರ್ಷಕ್ಕೆ 27 ದಿನಗಳಷ್ಟೇ ತೆರೆದಿರುತ್ತೆ. ಈ ತಿಂಗಳ 8ನೇ ತಾರೀಕಿನಂದು ಈ ದೇವಾಲಯ ಭಕ್ತರ ದರ್ಶನಕ್ಕಾಗಿ ತೆರೆದ್ರೆ ಮುಂದಿನ ತಿಂಗಳು 4ನೇ ತಾರೀಕು ಕೊನೆಯ ದರ್ಶನ. ಹೀಗಾಗಿ ಕೇರಳ ಮಾತ್ರವಲ್ಲದೆ ದಕ್ಷಿಣ ಕನ್ನಡ, ಕೊಡಗು ಭಾಗದ ಅನೇಕ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆಯನ್ನ ಸಲ್ಲಿಸಿ ಬರ್ತಾ ಇದ್ರು. ಇದೀಗ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹೋಗಿರುವಂತ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಹೀಗಾಗಿ ಅದೆಷ್ಟೋ ಮಂದಿ ಈಗಾಗಲೇ ಮುಂದಿನ ವರ್ಷ ಈ ದೇವಾಲಯಕ್ಕೆ ಭೇಟಿ ಕೊಡೋದಾಗಿ ನಿರ್ಧಾರ ಮಾಡಿದ್ದಾರೆ. ಈ ಹಿಂದೆ ಅಷ್ಟೇ ದರ್ಶನ್ ಅವರು ಇದೇ ಕಣ್ಣೂರು ಜಿಲ್ಲೆಯ ಮಾಡಾಯಿಕಾವು ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನ ಪಡೆದಿದ್ರು. ಅದಾದ ಬಳಿಕ ಮಾಡಾಯಿಕಾವಿಗೆ ಹೋಗುವಂತ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಇದೀಗ ದರ್ಶನ್ ಅವರು ಈ ಬಾರಿ ಕಣ್ಣೂರಿನ ಮತ್ತೊಂದು ದೇವಾಲಯವಾದಂತಹ ಕೊಟ್ಟಿಯೂರಿಗೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಾಲಯದಲ್ಲೂ ಕೂಡ ರಶ್ ಆಗುವಂತ ಸಾಧ್ಯತೆ ಇದೆ. ಇನ್ನು ಅದಕ್ಕಿಂತಲೂ ಹೆಚ್ಚಾಗಿ ವರ್ಷಕ್ಕೆ 27 ದಿನಗಳಷ್ಟೇ, 27-28 ದಿನಗಳಷ್ಟೇ ದರ್ಶನವನ್ನ ನೀಡುವಂತ ಈ ದೇವಾಲಯಕ್ಕೆ ಅದೆಷ್ಟೋ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಹಾಗಂತ ಪ್ರಸ್ತುತ ಖಾಲಿ ಖಾಲಿ ಇದೆ ಅಂತ ಹೇಳಿದ್ರೆ ಇಲ್ಲ, ಜನಜಂಗುಳಿ ಇದೆ. ದೇವಾಲಯವನ್ನ ನೋಡ್ತಾ ಇದ್ರೆ ಯಾವುದೊಂದು ಹೊಸ ಲೋಕಕ್ಕೆ ಹೋದಂತಿದೆ. ಇಲ್ಲಿಗೆ ದರ್ಶನ್ ಅವರು ತಮ್ಮ ಪತ್ನಿ ವಿಜಯಲಕ್ಷ್ಮಿಯವರ ಜೊತೆಗೆ ಹೋಗಿದ್ದಾರೆ. ಇವರಿಗೆ ಧನ್ವೀರ್ ಅವರು ಸಾಥ್ ನೀಡಿದ್ದಾರೆ. ನಮಸ್ಕಾರ.
നിങ്ങൾ തിരിച്ചു പോയോ അവിടുന്ന്? അതെന്തിനാ പോയത്? മുകളിലൊക്കെ പോയി തൊഴാണ്ടേ, മുകളിലൊരു അമ്പലമുണ്ട്, അവിടെ പോണ്ടേ? എന്തിനാ അങ്ങനെ പോകാൻ പാടോ? ഞാനിവിടെ നിങ്ങളൊക്കെ കാത്തിക്കല്ലേ, ഞങ്ങളെല്ലാവരും നിൽക്കുന്നില്ലേ ഇവിടെ?
അവിടെ കാണാൻ മോളിക്ക് കയറി പോണം. അവിടെ സതീദേവി ഇരുന്ന സ്ഥലമുണ്ട്. ഇതിലെന്നെ പോകാൻ പാടോ? ഇവിടെ നിന്ന് പോകാൻ ഒന്ന് കണ്ടു കഴിഞ്ഞാൽ മുകളിൽ നിൽക്കണ്ടേ, എന്നിട്ടല്ലേ പോകാൻ പാടൂ.
സാരില്ല,
നിങ്ങൾ അവിടുന്ന് വരാൻ പറ്റില്ല. നിങ്ങൾ അവിടെ ഒരുപാട് പാലത്തിനടുത്തില്ലേ, പുഴയോടത്തില്ലേ? അന്ന് അവിടെ നിൽക്കാൻ, അവിടെ നിൽക്കുക. ഞങ്ങളെല്ലാം തൊഴുതിട്ട് വരാം.
അവിടെ പോണ്ട പറയും. അവിടെ തന്നെ നിൽക്കുക. അവര് പാലം കടന്നു, അപ്പുറത്ത് കൂടെ പാലം കടന്നു.